ಹಲೋ, ಹಾಯ್, ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಒಂದು ಎಡವಟ್ಟು ಕೆಲಸ ಆಗೋಗ್ಬಿಟ್ಟಿತ್ತು. ಏನು ಗೊತ್ತಾ, ನಾನು ಆಲ್ರೆಡಿ ಕೊತ್ತಂಬರಿ ಸೊಪ್ಪನ್ನು ತೊಗೊಬಂದಿದ್ದೆ. ಅದು ನಮ್ಮ ಹಸ್ಬೆಂಡ್ಗೆ ಗೊತ್ತಿರಲಿಲ್ಲ. ಅವರು ಕೂಡ ಮತ್ತೆ ಇನ್ನೊಂದು ಕಟ್ಟನ್ನು ತೊಗೊಬಂದಿದ್ರು. ಇವಾಗ ಡಬಲ್ ಅಂದರೆ ಎರಡೆರಡು ಕಟ್ಟು ಆಗೋಯ್ತು. ಅಂದರೆ ಕಟ್ಟುಗಳು ಚಿಕ್ಕದಾಗಿದ್ದರೆ ಏನು ಅನ್ಸಲ್ಲ, ನಾವು ಯೂಸ್ ಮಾಡ್ಕೊತೀವಿ. ಬಟ್ ಇಲ್ಲಿ ದೊಡ್ಡ ದೊಡ್ಡ ಕಟ್ಟಲ್ವ ಸಿಗೋದು, ಹಾಗಾಗಿ ಸ್ವಲ್ಪ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಈ ಥರ ಕನ್ಫ್ಯೂಷನ್ ಯಾಕಾಯಿತು ಅಂದರೆ, ನಿನ್ನೆ ವಿಹಾನ್ ಬಂದುಬಿಟ್ಟು ಅಮ್ಮ ಪಲಾವ್ ಮಾಡು ಅಂದ. ಆದರೆ ನಾನು ಪಲಾವ್ ಮಾಡಲಿಕ್ಕೆ ಕೊತ್ತಂಬರಿ ಸೊಪ್ಪಿಲ್ಲ ಕಣೋ ಅಂತ ಅಂದಿದ್ದೆ. ಹಂಗಾಗಿ ಅವರು ನನಗೆ ಗೊತ್ತಿಲ್ಲದೇ ಅವರು ಕೂಡ ತೊಗೊಬಂದಿದ್ರು. ನಾನು ಬೆಳಗ್ಗೆ ಹೋಗಿ ಸೊಪ್ಪೆಲ್ಲ ತೊಗೋಬೇಕಿತ್ತಲ್ವ ಸಾಂಬಾರಿಗೆ, ಹಾಗೇನೆ ಅದನ್ನು ಕೂಡ ತೊಗೊಬಂದಿದ್ದೆ. ಹಂಗಾಗಿ ಕನ್ಫ್ಯೂಷನ್ ಆಗಿ ಎರಡೆರಡು ಸಲ ಈ ಥರ ಆಯಿತು. ಬಟ್ ಆದ್ರೇನು ವೇಸ್ಟ್ ಏನು ಮಾಡಲಿಲ್ಲ. ನನ್ನ ಫ್ರೆಂಡ್ಗೆ ಸ್ವಲ್ಪ ಕೊಟ್ಬಿಟ್ಟು ನಾನು ಸ್ವಲ್ಪ ಇಟ್ಕೊಂಡೆ. ಆದರೆ ನಾನು ಈ ಕೊತ್ತಂಬರಿ ಸೊಪ್ಪನ್ನು ನಾನು ಯಾವಾಗಲೂ ವೇಸ್ಟ್ ಮಾಡೋದಿಲ್ಲ. ನೀಟಾಗಿ ಕ್ಲೀನ್ ಮಾಡಿಕೊಂಡು ನಾನು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ 15 ದಿನದ ಮೇಲೆ ಬರುತ್ತೆ. ಅದು ಹೇಗೆ ಅಂತ ನಾನು ನಿಮ್ಗೆ ಯಾವಾಗಲಾದ್ರು ತೋರಿಸ್ತೀನಿ. ಹಾಗೆ ಫ್ರಿಜ್ ಇಲ್ಲದೇ ಇದ್ದರೂ ಕೂಡ ನಾವು ಹೊರ್ಗಡೆನೇ ಕೂಡ ಒಂದು ವಾರದವರೆಗೂ ನಾವು ಈ ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ನಾವು ಫ್ರೆಶ್ಶಾಗಿ ನಾವು ಇಟ್ಕೊಬೋದು. ಅದು ಯಾವಾಗ ಅಂತ ನೆಕ್ಸ್ಟ್ ಯಾವಾಗಲಾದರೂ ನಾನು ಸೊಪ್ಪು ತಂದಾಗ ನಾನು ನಿಮಗೆ ತೋರಿಸ್ತೀನಿ. ಹೊರಗಡೆ ಹೇಗೆ ಒಂದು ವಾರದವರೆಗೂ ಹಾಗೆ ಫ್ರಿಜ್ನಲ್ಲಿ ಹೇಗೆ 15 ದಿನದ ಮೇಲೆ ನಾವು ಸ್ಟೋರ್ ಮಾಡ್ಕೋಬೋದು ಅಂತ ನಾನು ನೆಕ್ಸ್ಟ್ ಯಾವಾಗಲಾದ್ರೂ ತೋರಿಸ್ತೀನಿ. ಹೆಂಗಿದ್ರೂ ಕೊತ್ತಂಬರಿ ಸೊಪ್ಪು ಇತ್ತಲ್ಲ ಅಂತ ನಾನು ಇಲ್ಲಿ ರೊಟ್ಟಿ ಜೊತೆಗೆ ಕೊತ್ತಂಬರಿ ಚಟ್ನಿನ ಮಾಡೋಣ ಅಂತ ಅಂದ್ಕೊಂಡೆ. ಕೊತ್ತಂಬರಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಚಳಿಗಾಲದಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಏನಿಲ್ಲ, ಇದು ಹಿಂದಿನ ಕಾಲದಲ್ಲೆಲ್ಲ ಮಾಡ್ತಾಯಿರಲ್ಲ, ಅಂದರೆ ಅಮ್ಮ ಅಜ್ಜಿಯವ್ರ ಕಾಲದಲ್ಲೆಲ್ಲ ಮಾಡ್ತಾಯಿರಲ್ಲ, ಆ್ಯಸ್ ಯೂಶುವಲ್ ಅದೇ ಥರ ನಾನು ಮಾಡ್ತೀನಿ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹಾಗೆ ಜೀರಿಗೆ, ಉಪ್ಪು, ಹಾಗೆ ಹುಣಸೆಹಣ್ಣು, ಸ್ವಲ್ಪ ಶುಂಠಿ ತೊಗೊಂಡು ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡು ರುಬ್ಬಿ ಪೇಸ್ಟ್ ಮಾಡಿದ್ರೆ ಆಗೋಯ್ತು ಅಷ್ಟೇ. ಅವಾಗೆಲ್ಲ ನಮ್ಮಮ್ಮವ್ರು ಮಾಡ್ತಿರಲ್ಲ, ತುಂಬಾ ಟೇಸ್ಟಿಯಾಗಿರೋದು. ಅಂದರೆ ಅವಾಗ ಬಂದುಬಿಟ್ಟು ಕಲ್ಲಿನಲ್ಲಿ ರುಬ್ಬಿ ಮಾಡೋರಲ್ವ ಹಿಂದಿನ ಕಾಲದಲ್ಲ, ತುಂಬಾ ರುಚಿಯಾಗಿರೋದು. ಬಟ್ ಇವಾಗ ಮಿಕ್ಸಿಲಿ ಆ ಟೇಸ್ಟು ಬರೋದೇ ಇಲ್ಲ.
ಚಳಿಗಾಲಕ್ಕಂತೂ ಈ ಚಟ್ನಿ ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ನಾನು ಸೊಪ್ಪಿತ್ತಲ್ಲ ಅಂತ ಚಟ್ನಿ ಮಾಡಿಬಿಟ್ಟು ರೊಟ್ಟಿ ಮಾಡಿದ್ದೆ, ಬಹಳ ಚೆನ್ನಾಗಿತ್ತು. ಹಾಗೆಯೇ ಈ ಚಟ್ನಿ ಜೊತೆ ಬೇಕು ಅಂದರೆ ಸ್ವಲ್ಪ ಮೊಸರನ್ನ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಮೊಸರು ಚಟ್ನಿ ಜೊತೆ ರೊಟ್ಟಿ ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ನೋಡಲಿಕ್ಕೂ ಕೂಡ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಮಾಡಿ ನಾವು ಫ್ರಿಜ್ನಲ್ಲಿ ಬೇಕಾದರೆ ಸ್ಟೋರ್ ಮಾಡಿ ಇಟ್ಕೊಬೋದು. ಮಕ್ಕಳುಗಳು ಸಂಜೆ ಟೈಮ್ ಏನಾದರೂ ಹೊಟ್ಟೆ ಹಸಿವು ಅಂದಾಗ ಮನೇಲಿ ಬ್ರೆಡ್ ಅಥವಾ ಬನ್ನಿದ್ರೆ ಅದನ್ನು ಕಟ್ ಮಾಡಿಬಿಟ್ಟು, ಬನ್ನನ್ನು ಕಟ್ ಮಾಡಿಬಿಟ್ಟು ಮಧ್ಯಕ್ಕೆ ಸೌತೆಕಾಯಿ ಹಾಗೆ ಟೊಮೊಟೊ ಹಾಗೆಯೇ ಬಂದುಬಿಟ್ಟು ಈ ಚಟ್ನಿನ ಹಾಕ್ಬಿಟ್ಟು ಬೇಕಾದರೆ ಕ್ಯಾರೆಟನ್ನೆಲ್ಲ ಹಾಕ್ಬಿಟ್ಟು ಬರ್ಗರ್ ಥರ ಮಾಡಿಕೊಟ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ.
ಯಾಕಂದ್ರೆ ಆಮೇಲೆ ಹೇಳ್ತು ತಾತ ಹೇಳ್ತು, ನಾನು ಹೇಳಿಲ್ವಾ ನಾನು ಆಸ್ಪತ್ರೆಗೆ ಹೋಗಿ ಬರ್ತೀನಿ ಅಂತ. ಆಮೇಲೆ
ಹಾಗೆಯೇ ನಿನ್ನೆ ಒಂದು ನಾನು ವಿಡಿಯೋದಲ್ಲಿ ಹಾಕಿದ್ದೆ, ಏನಪ್ಪ ಅಂದರೆ ಬಾಳೆ ಗಿಡದಿಂದ ರಸನ ತೆಗೆದ್ಬಿಟ್ಟು ನಾವು ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಹೊಟ್ಟೆಯಲ್ಲಿ ಕಲ್ಲಿರೋದನ್ನು ಯಾರು ಫೇಸ್ ಮಾಡ್ತಾ ಇರ್ತಾರಲ್ವ ಆ ಪ್ರಾಬ್ಲಮ್ನ, ಅಂಥವ್ರಿಗೆ ತುಂಬಾ ಒಳ್ಳೆಯದು ಅಂತ ಹೇಳಿದ್ದೆ ಅಲ್ವ. ಅದಕ್ಕೂ ಅಂದರೆ ನಾನು ಕೂಡ ಆ ಪ್ರಾಬ್ಲಮ್ನ ಫೇಸ್ ಮಾಡಿದ್ದೆ ಬಿಫೋರು. ಅದಕ್ಕೋಸ್ಕರ ನಾನು ಕೂಡ ಒಂದು ಸಲ ಕುಡಿಯೋಣ ಅಂತ ನಾನು ಈ ಥರ ಮಾಡ್ತಾಯಿದ್ದೆ, ಅಂದರೆ ಕಲೆಕ್ಟ್ ಆಗುತ್ತೆ ಅಂತ. ಬಟ್ ಆದರೆ ನಾನು ಮಾಡಿದ್ದೆಲ್ಲ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ನಿನ್ನೆ ಕಷ್ಟಪಟ್ಟು ಈ ಥರ ಎಲ್ಲ ಮಾಡಿ ಎಲ್ಲ ಹೋಲ್ ಮಾಡಿ ಒಂದು ಕ್ಲೀನಾಗಿರೋ ಬಟ್ಟೆನ ಕಟ್ಬಿಟ್ಟು ಸ್ಟೋರ್ ಆಗಲಿ, ರಾತ್ರಿ ಎಲ್ಲ ಬೆಳಗ್ಗೆ ಎದ್ದು ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಕುಡಿಯೋಣ ಅಂತ ನಾನು ಬಿಟ್ಬಿಟ್ಟು ಕಟ್ಟಿ ಹಾಕಿ ಹೋಗಿದ್ದೆ.
ನೋಡೋಣ. ಹ್ಮ್.
ಆದರೆ ಏನಾಯಿತು ಅಂದರೆ ರಾತ್ರಿ ಅಂದರೆ ಸಂಜೆ ಮೇಲೆ ಎಲ್ಲ ಮಳೆ ಬಂದುಬಿಟ್ಟು ಫುಲ್ ಎಲ್ಲ ವೇಸ್ಟ್ ಹೋಯಿತು. ಅಂದರೆ ಏನಾಗುತ್ತೆ ಹೇಳಿ, ನೀರಿಂದು ಮಳೆ ನೀರು ಬಂದುಬಿಟ್ಟು ಅದರೊಳಗಡೆನೇ ಕಲೆಕ್ಟಾಗಿ ಅದ್ಯಾವುದು ಇದ್ಯಾವುದು ಅನ್ನೋ ಥರನೇ ಆಗೋಗ್ಬಿಟ್ಟಿತ್ತು. ಆ ಥರ ಆಗಿ ಫುಲ್ಲು ವೇಸ್ಟ್ ಆಗಿತ್ತು. ಅದಕ್ಕೋಸ್ಕರ ಕುಡಿಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಇನ್ನು ಯಾವಾಗ ಇದಕ್ಕೆ ಕಾಲ ಕೂಡಿ ಬರುತ್ತೋ ಗೊತ್ತಿಲ್ಲ, ನೋಡಬೇಕು. ನೆಕ್ಸ್ಟ್ ಯಾವಾಗಲಾರು ಸಿಕ್ಕಿರೋ ತುಂಬಾ ಇಷ್ಟಪಟ್ಟು ಕುಡಿತೀವಿ. ಅಂದರೆ ಇದರೊಳಗಡೆ ಇನ್ನೂ ಸ್ವಲ್ಪನೂ ಹಾಕ್ಕೊಂಡು ಕುಡಿಬೋದು. ಏನಪ್ಪ ಅಂದರೆ ಈ ಮೆಣಸು ಜೀರಿಗೆ ಎಲ್ಲ ಬರುತ್ತಲ್ವ, ಅದನ್ನು ಕೂಡ ಕುಟ್ಬಿಟ್ಟು ಇದ್ರೊಳಗಡೆ ಹಾಕ್ಬಿಟ್ಟು ಆಮೇಲೆ ಈ ಥರ ಕಟ್ಬಿಟ್ಟು ನಾವು ಸುಮಾರು 4ರಿಂದ 5 ಗಂಟೆ ಅಂದರೆ ಒಂದು ಸಂಜೆ ಕಟ್ಬಿಟ್ಟು ಬೆಳಗ್ಗೆ ತೊಗೊಂಡ್ರೆ ಇನ್ನೂ ಒಳ್ಳೆಯದು. ಆ ಥರ ಕಲೆಕ್ಟ್ ಮಾಡಿಕೊಂಡು ಕುಡಿದ್ರೆ ಇನ್ನೂ ಒಳ್ಳೆಯದು, ಅಂದರೆ ಸ್ವಲ್ಪ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಕೆಲಸ ಎಲ್ಲ ಆದಮೇಲೆ ನಮ್ಮ ಪಕ್ಕದ ಏರಿಯಾದಲ್ಲೇ ಒಂದು ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿದೆ. ಅಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಒಂದು ಅಂದರೆ ಹಬ್ಬದ ಥರ ಇತ್ತು ಅನಿಸುತ್ತೆ, ಮೋಸ್ಟ್ಲಿ ಏನೋ ವಿಶೇಷವಾದ ಪೂಜೆ ಇತ್ತು, ಅದಕ್ಕೋಸ್ಕರನೇ ಈ ಥರ ಎಲ್ಲ ಅಲಂಕಾರ ಮಾಡಿ ವಿಶೇಷವಾದ ಅಲಂಕಾರ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಅಂದರೆ ಇದು ಬಂದುಬಿಟ್ಟು ಹೊರಗಡೆ, ಒಳಗಡೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ತುಂಬ ಒಳಗಡೆ ರಶ್ ಇತ್ತು. ಆದರೆ ಇದು ಬಂದುಬಿಟ್ಟು ಹೊರಗಡೆನೇ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ, ಅದನ್ನು ಇಷ್ಟ ಆಯಿತು. ಅದಕ್ಕೋಸ್ಕರ ನಿಮಗೆಲ್ಲ ತೋರಿಸೋಣ ಅಂತ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಲ್ವ ಹೊರಗಡೆನೇ. ಆಮೇಲೆ ಸಂಜೆ ಆದಮೇಲೆ ಸ್ವಲ್ಪ ಸಮೋಸನ ಮಾಡ್ತಾಯಿದ್ದೆ. ಯಾಕಪ್ಪ ಅಂದರೆ ನಮ್ಮ ವಿಹಾನ್ದು ತುಂಬ ದಿನದ ಬೇಡಿಕೆ ಅಂತಲೇ ಹೇಳ್ಬೋದು ಈ ಸಮೋಸ. ಅಂದರೆ ಸಮೋಸ ಮಾಡಿ ಅಮ್ಮ, ಮಾಡಿ ಮಾಡಿ ಅಂತ ಎಷ್ಟೊಂದು ದಿನದಿಂದ ಕೇಳ್ತಾ ಇದ್ದ. ಅಂದರೆ ಹೊರಗಡೆ ತಿನ್ನೋದು ಸ್ವಲ್ಪ, ಅಂದರೆ ಎಣ್ಣೆಲಿ ಕರ್ದಿರೋ ಐಟಮ್ನ ತಿನ್ನೋದು ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಮಕ್ಳಿಗೆ ಅಷ್ಟು ಹೆಲ್ತಿ ವೈಸ್ ನೋಡ್ರೆ ಅಷ್ಟು ಒಳ್ಳೇದಿರೋದಿಲ್ಲ, ಅದಕ್ಕೋಸ್ಕರ. ಆದರೆ ಅಷ್ಟೊಂದು ಚೆನ್ನಾಗಿ ನನಗೆ ಸಮೋಸ ಮಾಡ್ಲಿಕ್ಕೆ ಬರಲ್ಲ, ಆದರೂ ಟ್ರೈ ಮಾಡಿದ್ದೆ. ಅಂದರೆ ಬಿಫೋರ್ ನಾನು ಇದನ್ನು ಬಿಫೋರೇ ಮಾಡ್ಕೊಂಡಿದ್ದೆ. ಅಂದರೆ ಇದನ್ನು ಸ್ವಲ್ಪ ಚಪಾತಿ ಥರನ, ಅಂದರೆ ಚಪಾತಿ ಥರ ಫುಲ್ಲು ರೋಸ್ಟ್ ಮಾಡಿರಲ್ಲ, ಸ್ವಲ್ಪ ಬೇಯಿಸ್ಕೊಂಡು ನಾನು ಮಾಡಿದೆ. ಹಂಗೆ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಈ ಥರ ಮಾಡ್ಕೊಂಡಿದ್ದೆ ನಾನು. ಒಂದೊಂದು ಸ್ವಲ್ಪ ಜಾಸ್ತಿನೇ ಬೆಂದಿತ್ತು. ಇಷ್ಟನ್ನು ಕೂಡ ಬೇಯಿಸ್ಬಾರ್ದು, ಸ್ವಲ್ಪ ಲೈಟಾಗೆ ಬೇಯಿಸಬೇಕು. ಅದಾದಮೇಲೆ ನಾನು ಸ್ಟಫಿಂಗಿಗೆ ಮಾಡ್ಕೊಂಡಿದ್ದನ್ನು ಹಾಕೋದ್ಕಿಂತ ಮುಂಚೆ ಸ್ವಲ್ಪ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಏನಾರು ಆಯಿತು, ಅದಕ್ಕೆ ಸ್ವಲ್ಪ ನೀರನ್ನ ಅಥವಾ ಕಾರ್ನ್ಫ್ಲೋರಾರು ತೊಗೊಬೋದು. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾವು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಈ ಥರ ನಾವು ಅಂಟಿಸ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಬಿಚ್ಕೊಳ್ಳೋದಿಲ್ಲ, ಅಂಟಿರೋದೆಲ್ಲ ಹಾಗೇ ಇರುತ್ತೆ. ಆಮೇಲೆ ಸ್ಟಫಿಂಗಿಗೆ ಹಾಕ್ಬಿಟ್ಟು ಅದನ್ನು ಹಾಕ್ಬಿಟ್ಟು ಅಂಟಿಸಿ ಎಣ್ಣೆಗೆ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಅದು ಒಡ್ಕೊಳ್ಳೋದಿಲ್ಲ. ಆ ಥರ ಮಾಡಿದೆ. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಶೇಪ್ ಕೂಡ ಚೆನ್ನಾಗೇ ಬಂದಿತ್ತು. ನೀವು ನೋಡ್ತಾ ಇದ್ದೀರಲ್ವ. ಫುಲ್ ವಿಡಿಯೋನ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ನಾನಿವತ್ತು ಸ್ಟಫಿಂಗಿಗೆ ಅಂತ ಮಾಡ್ಕೊಂಡಿರೋದು ಬಂದುಬಿಟ್ಟು ಈರುಳ್ಳಿದು ಮಿಕ್ಸ್ ಬರುತ್ತಲ್ವ, ಅದನ್ನು ನಾನು ಸ್ಟಫಿಂಗಿಗೆ ಅಂತ ಮಾಡ್ಕೊಂಡಿದ್ದೆ. ಅಂದರೆ ತುಂಬ ಥರದ್ದು ವೆರೈಟಿ ಮಾಡ್ಬೋದು. ನಾನಿವತ್ತು ಬಂದುಬಿಟ್ಟು ಇಲ್ಲಿ ಈರುಳ್ಳಿ ಪಕೋಡ, ಈರುಳ್ಳಿ ಸಮೋಸ ಅಂತೀವಲ್ಲ, ಅದಕ್ಕೆ ನಾನು ಸ್ಟಫಿಂಗಿಗೆ ಮಾಡ್ಕೊಂಡಿದ್ದೆ. ನಾನು ತುಂಬ ಥರದ್ದು ಮಾಡಿಬಿಟ್ಟು ಆಲೂಗೆಡ್ಡೆ, ಬಟಾಣಿದು ಹಾಕ್ಬೋದು ಅಥವಾ ವೆಜಿಟೇಬಲ್ಸ್ ಮಾಡ್ಬೋದು, ತುಂಬ ವೆರೈಟಿದು ಮಾಡ್ಬೋದು.
ಹ್ಞೂ,
ಕೇಳ್ತಿದ್ರಲ್ಲ,
ಅಣ್ಣ ಕೊಡು.
ಹೆಂಗಿದೆ ಅಂತ ಹೇಳು.
ಹ್ಞೂ,
ಏನಾ?
ಕ್ರಿಸ್ಪಿ ಆಗಿದೆ, ಚೆನ್ನಾಗಿದೆ.
ತಿನ್ನಿ ಸರ್ ನೀವು. ಟಿವಿ ಇರಲಿ, ತಿನ್ನು. ಎಷ್ಟೊಂದಿಂದ ಕೇಳ್ತಾ ಇದ್ದಲ್ಲ, ತುಂಬ ದಿನದಿಂದ ಕೇಳ್ತಾ ಇದ್ದಲ್ಲ.
First time.
ಹಾಗೆಯೇ ನಾನೊಂದು ಫೋನನ್ನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದೆ, ಅದರದ್ದು ಕೊರಿಯರ್ ಕೂಡ ಬಂದಿತ್ತು, ತೊಗೊಳ್ಳೋಣ ಅಂತ ಹೋದೆ. ಆದರೆ ಅಲ್ಲಿ ಕೊರಿಯರ್ ಕೊಡ್ಲಿಕ್ಕೆ ಬಂದಿದ್ದು ಒಬ್ಬರು ಲೇಡಿ. ಅಂದರೆ ಕೊರಿಯರ್ನ ಸಾಮಾನ್ಯವಾಗಿ ನಾವು ಜೆಂಟ್ಸ್ಗಳನ್ನ ನೋಡಿರ್ತೀವಲ್ವ, ನಾನು ಸಾಮಾನ್ಯವಾಗಿ ಎಷ್ಟೊಂದು ಕೊರಿಯರ್ನ ನಾನು ಅಕ್ಸೆಪ್ಟ್ ಮಾಡಿದ್ದೀನಲ್ವ, ಜಾಸ್ತಿ ಎಲ್ಲ ಬಂದುಬಿಟ್ಟು ಜೆಂಟ್ಸೇನೇ ಇರೋರು. ಫಸ್ಟ್ ಟೈಮ್ ನಾನು ಲೇಡೀಸ್ನ ನೋಡಿದ್ದು, ನೋಡಿ ತುಂಬಾ ಖುಷಿ ಆಯಿತು.
ಚಿನ್ನು, ಮುಂದೆ ಹೋಗು.
ಅಂದರೆ ಎಷ್ಟೊಂದು ಜನ ಕೆಲಸಗಳು ಏನೂ ಇರಲ್ಲ ಅಂತ ಅಂದಾಗ ಈ ಥರ ಕೆಲಸಗಳನ್ನು ಮಾಡ್ಬೋದು ಅಂತಲೂ ಕೂಡ ನಾವು ಇವ್ರನ್ನ ನೋಡಿ ಕಲಿಬೋದು ಅಲ್ವಾ.
ಇಲ್ಲಿ ನೋಡು, ಕಾಣ್ತೇನೆ ಇಲ್ಲ ಫೋನ್.
ಅಂದರೆ ಯಾವುದೇ ಕೆಲಸನೂ ಕೂಡ ನಾವು ನ್ಯಾಯವಾಗಿ ಮಾಡಿದ್ರೆ ಯಾವುದೇ ಕೂಡ ಒಂದು ಕೆಲಸನೂ ಕೂಡ ಒಂದು ತಪ್ಪೇನಿಲ್ಲ ಅನ್ನೋದನ್ನು ನಾನು ಈ ವಿಡಿಯೋ ನೋಡಿ ಒಂದು ಅರ್ಥ ಮಾಡಿಕೊಂಡೆ.
ಚಿನ್ನು, ಮುಂದೆ ಹೋಗು. ಇಲ್ಲಿ ನೋಡು, ಕಾಣ್ತೇನೆ ಇಲ್ಲ ಫೋನ್.
ಅಂದರೆ ಆ ಲೇಡಿನ ನೋಡಿ, ಹೌದಲ್ವಾ, ನಮಗೆ ಕಷ್ಟ ಇದೆ ಅಂದಾಗ ನಾವು ಯಾವುದೇ ರೀತಿಯ ಕೆಟ್ಟ ಕೆಲಸ ಮಾಡ್ದೇ ಒಳ್ಳೆ ಥರ ಮಾಡಿದ್ರೆ ಎಲ್ಲದೂ ಕೂಡ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.